ಗುಡಿಬಂಡೆ ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ತಾಲೂಕಾಡಳಿತ, ತಾಲೂಕ್ ಪಂಚಾಯತ್, ಪಟ್ಟಣ ಪಂಚಾಯಿತಿ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಗುಡಿಬಂಡೆ ಇವರ ಸಂಯುಕ್ತಾಶ್ರಯದಲ್ಲಿ ಸಂವಿಧಾನ ಜಾಗೃತಿ ಜಾಥಾ ಹಾಗೂ ಸ್ತಬ್ಧ ಚಿತ್ರ ಮೆರವಣಿಗೆ ನಡೆಸಿ, ನಂತರ ವೇದಿಕೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಮಾತನಾಡಿದರು. ಕೆಲ ರಾಜಕಾರಣಿಗಳು ಸಂವಿಧಾನವನ್ನು ಬದಲಾಯಿಸುವ ಮಾತನ್ನು ಆಡುತ್ತಾರೆ. ಅಂತಹ ಕೆಟ್ಟ ಮನಸ್ಥಿತಿ ಇರುವವರಿಗೆ ಒಂದು ವಿಷಯ ಹೇಳುತ್ತೇನೆ. ನಿಮ್ಮಂಥ ಹುಚ್ಚ ಮನಸ್ಥಿತಿ ಇರುವುದರಿಂದ ಈ ಜನ್ಮದಲ್ಲಿ ಎಂದಿಗೂ ಸಹ ಬದಲಾಯಿಸಲು ಸಾಧ್ಯವಿಲ್ಲ ಎಂದು ಮಾರ್ಮಿಕವಾಗಿ ನುಡಿದರು. ನಮ್ಮ ಸರ್ಕಾರ 5 ವರ್ಷಗಳ ಕಾಲ ಸುಭದ್ರವಾಗಿ ಆಡಳಿತ ನಡೆಸಲಿದೆ. ಜನಸಾಮಾನ್ಯರಿಗೆ ಜಾರಿಗೊಳಿಸಿರುವ ಎಲ್ಲ ಜನಪ್ರಿಯ ಯೋಜನೆಗಳು 5 ವರ್ಷಗಳ ಕಾಲ ಮುಂದುವರಿಯಲಿದೆ. ಸರ್ಕಾರ ಅರ್ಥಪೂರ್ಣವಾದ ಕಾರ್ಯಕ್ರಮ ಮಾಡುವ ಮೂಲಕ ಸಂವಿಧಾನಕ್ಕೆ ಬೆಲೆ ಕೊಡುವ ಕೆಲಸವನ್ನು ಮಾಡಿದೆ ಎಂದರು. ವೇದಿಕೆ ಕಾರ್ಯಕ್ರಮಕ್ಕೂ ಮುನ್ನ ಪಟ್ಟಣದ ಮುಖ್ಯ ಬೀದಿಯಲ್ಲಿ ತಮಟೆ ಕಲಾವಿದರು, ವಿವಿಧ ಕಲಾ ತಂಡಗಳು, ವಾದ್ಯಗಳೊಂದಿಗೆ ಅಧಿಕಾರಿಗಳು, ಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು, ಜನಪ್ರತಿನಿಧಿಗಳು, ಪಟ್ಟಣದ ಮುಖಂಡರು ಹಾಗೂ ಸಾರ್ವಜನಿಕರು ಸ್ವಾಗತಿಸಿ ಮೆರವಣಿಗೆ ನಡೆಸಿದರು. ತಹಶೀಲ್ದಾರ್ ಅವರು ಭಾರತದ ಸಂವಿಧಾನ ಪ್ರಸ್ತಾವನೆಯನ್ನು ಬೋಧಿಸಿದರು. ಕಾರ್ಯಕ್ರಮದ ಕುರಿತು ಶಿಕ್ಷಕಿ ವಿಜಯಲಕ್ಷ್ಮಿರವರು ಸಂವಿಧಾನದ ಕುರಿತು ಸವಿಸ್ತಾರವಾಗಿ ಭಾಷಣ ಮಾಡಿದರು.
ಸರ್ಕಾರ ಈ ದಿನ ಒಂದು ಅರ್ಥಪೂರ್ಣವಾದ ಸಂವಿಧಾನಕ್ಕೆ ಗೌರವ ಕೊಡುವಂತ ಕೆಲಸ ನಮ್ಮ ಸರ್ಕಾರ ಮಾಡಿದೆ ಇವತ್ತು. ಯಾಕಂದ್ರೆ ನಾವು ನೀವು ಬೆಳಗ್ಗೆ ನಮ್ಮ ನಮ್ಮ ಧರ್ಮಗಳ ಗ್ರಂಥಗಳಿಗೆ ನಾವು ನಮಸ್ಕಾರ ಹಾಕ್ತೀವಿ. ಆದರೆ ಈ ದಿನ ಭಾರತದ ಸಮಸ್ತ ಜನತೆಗೂ ಒಂದೇ ಒಂದು ಗ್ರಂಥ, ಅದು ಡಾಕ್ಟರ್ ಅಂಬೇಡ್ಕರ್ ಬರೆದಂತ ಸಂವಿಧಾನ. ಇವತ್ತು ನಾವು ತಿಳ್ಕೊಳ್ರಿ, ನಾನಿರ್ಲಿ, ತಾವಿರ್ಲಿ, ಇವತ್ತೊಬ್ಬ ನಾನು ಶಾಸಕನಾಗಬೇಕಾದ್ರೆ ಸಂವಿಧಾನನೇ ಕಾರಣ. ನಿಮಗೆ ಗೊತ್ತಿರಲಿ, ಹಿಂದೆ ರೈತರ ಮಗ ರೈತ ಆಗ್ತಾ ಇದ್ದ, ಚಮ್ಮಾರ ಮಗ ಚಮ್ಮಾರ ಆಗ್ತಾ ಇದ್ರು, ಶಾನ್ಭೋಗ್ರ ಮಕ್ಕಳು ಶಾನ್ಭೋಗ್ರು, ಅಂದ್ರೆ ಅವ್ರವ್ರ ವೃತ್ತಿ ಅವ್ರವ್ರು ಮಾಡ್ತಾ ಇದ್ರು. ಇವತ್ತೊಬ್ಬ ಸಣ್ಣ ರೈತರ ಮಗ ಒಬ್ಬ ಶಾಸಕನಾಗ್ಬೇಕಾದ್ರೆ ಈ ಸಂವಿಧಾನದಿಂದಲೇ ಸಾಧ್ಯ ಅಂತ ನಾನು ಭಾವಿಸಿದ್ದೆ. ಆದ್ದರಿಂದ ನಾವೆಲ್ಲ ಇವತ್ತು ಡಾಕ್ಟರ್ ಅಂಬೇಡ್ಕರ್ ಅವ್ರನ್ನ ನೆನೆಸ್ಕೋಬೇಕು. ಅಂಬೇಡ್ಕರ್ ಬರೀ ವ್ಯಕ್ತಿ ಅಲ್ಲ, ಒಂದು ಶಕ್ತಿ. ಆ ಶಕ್ತಿಯಿಂದಲೇ ನಾವೆಲ್ಲ ಇವತ್ತು ಈ ಜಾಗದಲ್ಲಿ ನಿಂತಿರೋದು. ಇವತ್ತು ಇನ್ನಷ್ಟು ಎಷ್ಟೋ ಜನ ಇರ್ಬೋದು, ಎಲ್ಲರೂ ಮಾತನಾಡ್ತಾ ಇರ್ತಾರೆ, ಅಂಬೇಡ್ಕರ್ ಇಷ್ಟು ಸಂವಿಧಾನ ಹೇಗೆ ಬರ್ದ್ರು ಅಂತ. ಕೆಲವರು ಇಲ್ಲ, ಅವರು ಒಳ್ಳೆ ವಿದ್ಯಾಭ್ಯಾಸ ಮಾಡಿದ್ರು, ಅದಕ್ಕೆ ಬರ್ತಿದ್ದಾರೆ ಅಂತ. ನನಗೆ ಗೊತ್ತಿರೋ ಮಟ್ಟಿಗೆ ಬರೀ ಎಜುಕೇಶನ್ ಬರ್ದಿಲ್ಲ, ಚಿಕ್ಕಂದಿನಿಂದಲೂ ಅವರು ಕಷ್ಟಪಟ್ಟ ದಿನಗಳು, ಅವ್ರಿಗೆ ಅವಮಾನದ ದಿನಗಳು ನೆನೆಸ್ಕೊಂಡು ಬಂದಿರೋದೇ ಈ ಸಂವಿಧಾನ ಈಕ್ವಾಲಿಟಿ ಅಂತ ನನ್ನ ಅಭಿಪ್ರಾಯ. ಯಾಕಂದ್ರೆ ಒಬ್ಬ ಮನುಷ್ಯನಿಗೆ ಮೇಲ್ಗಡೆ ಬಂದ್ರೆ ಅದು ನಾಟಕ, ಒಳಗಡೆಯಿಂದ ಆ ಅವಮಾನ ಕಷ್ಟ ಬಂದು ಹೊರಗಡೆ ಬಂದಾಗ ಆ ಮಾತುಗಳು ಅದರ ನಿಜಾಂಶ ಇರುತ್ತೆ ಅಂತ ನಾನು ನಂಬಿದ್ದೆ. ಇವತ್ತು ಅಂಬೇಡ್ಕರ್ ಎಷ್ಟೋ ಅವಮಾನಗಳನ್ನು ಅನುಭವಿಸಿದವರು, ಕಷ್ಟಪಟ್ಟವರು. ಅದಕ್ಕೆ ಪ್ರತಿಯೊಬ್ಬರು ಸಮಾನವಾಗಿರಬೇಕು, ಯಾವುದೇ ಧರ್ಮ ಆಗಲಿ ಸಮಾನವಾಗಿರಬೇಕು, ಯಾವುದೇ ಜಾತಿ ಸಮಾನವಾಗಿರಬೇಕು. ಈ ಎಲ್ಲ ಅಂಶಗಳನ್ನು ಗಮನದಲ್ಲಿಟ್ಕೊಂಡು ಬರೆದಿದ್ದೇ ಈ ಸಂವಿಧಾನ. ತಾವು ನೋಡ್ತಾ ಇರ್ತೀರ, ಈಗಲೂ ಕೆಲವು ಅನಿಷ್ಟ ಪದ್ಧತಿಗಳಿದೆ, ಈಗಲೂ ಕೆಲವು ಜೀತ ಪದ್ಧತಿ ಇದೆ, ಈಗಲೂ ಅಸ್ಪೃಶ್ಯತೆ ಇದೆ. ಇವೆಲ್ಲ ಇನ್ನಷ್ಟು ಕಂಪ್ಲೀಟ್ ಆಗಿ ನಾಶ ಆಗಬೇಕು ಅಂತ ನನ್ನ ಆಸೆ.
ಈ ಕಾರ್ಯಕ್ರಮದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರಾದ ತೇಜಾನಂದ ರೆಡ್ಡಿ, ನೋಡಲ್ ಅಧಿಕಾರಿ ಇಡ್ರಹಳ್ಳಿ ಪಾಂಡುರಂಗ, ತಹಶೀಲ್ದಾರ್ ಎನ್ ಮನೀಷಾ, ತಾಲೂಕ್ ಪಂಚಾಯತ್ ಇಒ ಹೇಮಾವತಿ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಕೆವಿ ನಾರಾಯಣಸ್ವಾಮಿ, ಆರಕ್ಷಕ ವೃತ್ತ ನಿರೀಕ್ಷಕರಾದ ನಯಾಜ್ ಬೇಗ್, ಪಟ್ಟಣ ಪಂಚಾಯಿತಿ ಸಿಒ ಸಭಾಶಿರನ್, ಬಿಇಒ ಮುನೇಗೌಡ, ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ನಗೀನಾ ತಾಜ್, ತಾಲೂಕು ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿ ಲಕ್ಷ್ಮೀಪತಿ ರೆಡ್ಡಿ, ಕಸ್ಬಾ ಅಧ್ಯಕ್ಷ ಸುಬ್ಬರಾಯಪ್ಪ, ವಿವಿಧ ಇಲಾಖೆಗಳ ಅಧಿಕಾರಿಗಳು, ತಾಲೂಕಿನ ದಲಿತ ಪರ ಸಂಘ ಸಂಸ್ಥೆಗಳ ಮುಖಂಡರು, ಪಟ್ಟಣ ಪಂಚಾಯಿತಿ ಸದಸ್ಯರು, ವಿವಿಧ ಸರ್ಕಾರಿ ಶಾಲಾ ಕಾಲೇಜುಗಳ ಪ್ರಾಂಶುಪಾಲರು, ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಹಾಜರಿದ್ದರು.